Ma'am.
ಹಾ ma'am
You look very pretty.
Thank you, but I am very young. Like ಮೊನ್ನೆ ಅಷ್ಟೇ I just attended my sixteenth year birthday. ಅವ್ರು ಮೋಸ್ಟ್ಲಿ ನನ್ನ ಹದಿನೈದು ವರ್ಷದಿಂದ ದೂರದರ್ಶನದಿಂದ ನೋಡ್ತಾ ಇದ್ದಾರೆ ಮ್ಯಾಮ್ ಅಂದ್ಬಿಟ್ರು. ಅನುಶ್ರೀ ಅಂತ ಹೇಳಿ.
Hi Anushree.
ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ನೀವೇ ಹೇಳಿದ್ರಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. Thank you so much. So Stefy ಅವರೇ, ನೀವು ಇಲ್ಲಿದ್ದೀರಾ, ನಿಮ್ಮ ಚಿತ್ರದ ಅನುಭವ, your experience about the film, few words.
First of all, ನೀವೆಲ್ಲರೂ ನಮ್ಮ ಸಿನಿಮಾ ಟ್ರೇಲರ್ ಲಾಂಚ್ಗೆ ಬಂದಿದ್ದೀರಾ. Thank you so much. ತುಂಬ ತುಂಬ ಖುಷಿ ಆಗ್ತಿದೆ. And Rishab sir, I am a huge fan of your work, sir. ನನಗೆ kantara ಸಿನಿಮಾ ತುಂಬ ಇಷ್ಟ ಆಯಿತು sir. And Singara series one of my current favourite playlist. So thank you so much for gracing the occasion.
ಕರ್ನಾಟಕದಲ್ಲಿ ನಿಂತು ಮಾತಾಡ್ತಾ ಇದ್ದಾರೆ ಅಂದ್ರೆ ಇದು ಕನ್ನಡ ಭಾಷೆ ಬಗ್ಗೆ ಅವ್ರಿಗಿರುವಂತಹ ಅಭಿಮಾನ. ಈ ಅಭಿಮಾನದ ಪರಿಚಯ ಹೇಗಾಗುತ್ತೆ ಅಂದ್ರೆ, rishab ಸರ್ ಅವರು kantara ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಎಲ್ಲೆಡೆ ಪ್ರಮೋಷನ್ಸ್ ಹೋದಾಗ ಅವರು ಬಿಟ್ಕೊಡದೆ ಇರುವಂತಹ ಒಂದು ವಿಷಯ ಅಂದ್ರೆ ನಮ್ಮ ಭಾಷೆ, ನಮ್ಮ ಕನ್ನಡ. ಸರ್, ಆ ವಿಷಯದಲ್ಲಿ ನೀವು ನೋಡಿ ಎಷ್ಟು ಇನ್ಸ್ಪೈರ್ ಮಾಡಿದಿರಾ. ಇವತ್ತು ಜಾರ್ಖಂಡ್ ಒಂದು ಹುಡುಗಿ ಇಲ್ಲಿ ಬಂದು ಕನ್ನಡವನ್ನ ಕಲಿತು ನಿಮ್ ಜೊತೆ ಕನ್ನಡದಲ್ಲೇ ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಈ ಕನ್ನಡತನಕ್ಕೆ ಕನ್ನಡಿಗರ ಒಂದು ದೊಡ್ಡ ಚಪ್ಪಾಳೆ ಬರ್ಬೇಕು. Super.
Thank you so much.
Super.
Thank you.
ಸಖತ್ತಾಗಿ ಕನ್ನಡ ಮಾತಾಡಿದ್ರಿ. ನೀವಿಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ರೆ ಇದೇ ಮೊದಲನೇ ಮನೆ ಆಗ್ಬಿಡುತ್ತೆ ನಿಮ್ಗೆ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ತುಂಬ ತುಂಬ.